Friends, good morning. ನೋಡಿ, ಅಪ್ಪ ಮಗನ ಪೂಜೆ ಆಗ್ತಾಯಿದೆ.
ಜೈ ಶ್ರೀ ಶ್ಯಾಮ್, ಜೈ ಶ್ರೀ ಖಾಟು ಶ್ಯಾಮ್, ಜೈ ಶ್ರೀ ಶ್ಯಾಮ್.
ಮೂರು ರೌಂಡ್ ಬನ್ನಿ.
ಓ ನಮ್ಮ ಹಾಯ್ ಮಾಡಿ.
Hi friends, good morning. Wow, super ಇದೆ ಕಾಫಿ. ಕಾಫಿ ಕುಡಿತಾ ಇದ್ದೀನಿ, ಒಂದು ಕಡೆಯಿಂದ ತಿಂಡಿ ಮಾಡ್ತಾ ಇದ್ದೀನಿ. ಇವತ್ತು ರಾಗಿ ಗೋಧಿ ದೋಸೆ ಬೇಯ್ತಾ ಇದೆ. ತಂದೆ ತಂದೆ ಮನೆ ದೋಸೆ ನೋಡಿ, ಅಲ್ಲಿಬ್ರು ತಿಂತಾ ಇದ್ದಾರೆ. ಅದು ಪಪ್ಪಂಗೆ ಕೊಡು, ನಿಂಗೆ ಬೇರೆ ಕೊಡ್ತೀನಿ ನಾನು. ನಾನೊಂದು ಕಡೆ ಅಡುಗೆ ಮಾಡ್ತಾ ಇದ್ದೀನಿ, ನನ್ನ ಮಗ ಒಂದು ಕಡೆ ಅಡುಗೆ ಮಾಡ್ತಿದ್ದಾನೆ. ಇಲ್ಲ, ನಂದು ಅಡುಗೆ ಇಲ್ಲಿ ಆಗ್ತಿದೆ, ಅಡುಗೆ ಮನೇಲಿ ನನ್ನ ಅಡುಗೆ ಆಗ್ತಿದೆ, ಅವನ ಅಡುಗೆ ಹಾಲಲ್ಲಿ ಆಗ್ತಿದೆ. ತೋರಿಸ್ತೀನಿ ಬನ್ನಿ. ಮಿಕ್ಸಿ ಜಾರು, ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕೊಂಡು ಕಾಫಿ ಅಂತ. ನಂಗೆ ಬೇಡ ಮಗ, ನೀವು ಪೂರ್ತಿ ಮಾಡಿ ನಂಗೆ ಕೊಡು. ಅಡುಗೆ ಎಷ್ಟು ಬೇಗ ಆತಾ? ಕುಟ್ಟೋದು ಪಟ್ಟೋದು ಎಲ್ಲ ತಂದೆ. ನಿಧಾನ ನಿಧಾನ, ಹಂಗೆಲ್ಲ ಕುಟ್ಟೋದು ಆಗಲ್ಲ, ಕ್ಲೀನಾಗಿ ಇದು ಮಾಡಬೇಕು. ನೋಡಲ್ಲಿ ಹಿಂದಕ್ಕೆಲ್ಲ ಬಿದ್ದಿದೆ ನೋಡಿ, ಹಿಂದಕ್ಕೆ ಬಿದ್ದಿದೆ ಹೆರ್ಕಿಟ್ಕ. ಹಾಂ, ಅವೆಲ್ಲ ಬೇಡ, ಸಿಪ್ಪೆ ಬೇಡ, ಸಿಪ್ಪೆ ಬೇಡ, ಸಿಪ್ಪೆ ಬೇಡ. ಹಾಂ, ಅದು ಮಾತ್ರ, ಇದು ಮಾತ್ರ, ಇದು ಮಾತ್ರ ತಗ, ಸಿಪ್ಪೆ ಬೇಡ. ಓ, ನಿಮ್ಮದೆಲ್ಲ ಮಿಕ್ಸಾ? ಹ್ಞೂ, ಇಲ್ಲ ನೋಡಿಲ್ಲಿ ಮೇಲೆ ಏನೋ ಆಟ ಆಡ್ತಾನೆ. ಸ್ವಸ್ತಿ, ಇಲ್ಲಿ ನೋಡು, ನನ್ನ ನೋಡು, ಇಲ್ಲಿ ನೋಡು. ಕಿವಿಗೆ ಹಾಕೋಣದು ಮೊನ್ನೆ, ನೀ ಗಲ್ಲಕ್ಕೆ ಹಾಕೊಂಡಿಯಾ, ಕೆನ್ನೆಗೆ ಹಾಕೊಂಡಿಯಾ? ಇಲ್ಲ ನೋಡು ಸ್ವಸ್ತಿ. ಅರವಾ, ಇದು ಎಂತ ಆಟ ಮಗನೆ?
ಅಕ್ಕಿ.
ಹಾಂ, ಅಡುಗೆ ಅಡುಗೆ ಆಟ. ಹ್ಞೂ, ದೋಸೆ ಕೊಡೋದಾ? ದೋಸೆ ಹುಯ್ ಕೊಡ್ತೀಯ ನನಗೆ? ಹ್ಞೂ, ಆಯ್ತು, ಹುಯ್ ಕೊಡು. ಖಾಲಿಲ್ಲ ದೋಸೆ? ಓ, ದೋಸೆ ಎಪ್ಸೋದೆಲ್ಲ ಗೊತ್ತು. ಓ, thank you. ಹಾಂ, ಬಿಸಿ, ಓಹೋ, ಬಿಸಿ ದೋಸೆ ತಂದು ಕೈ ಮೇಲೆ ಹಾಕ್ತಿರಲ್ರಿ. ಹೋಯ್, ಹೆಂಗೆ ಬರ್ತದ ಹಿಂಗೆ? ಯಾರ ಜೊತೆ ಬರ್ತದಾನೆ? ಓ, ಹಂಗೆ ಹಿಂದ್ಗಡೆ ಇಟ್ಕೊ ಬರ್ತದನಾ? ಯಾರ ಜೊತೆ ಬರ್ತದಾನೆ? ಮಮ್ಮಿ ಜೊತೆ? ಮಮ್ಮಿ ಜೊತೆ? ಹೌದಾ? ಯಾರ ಜೊತೆ? ಮಮ್ಮಿ ಜೊತೆ ಬರ್ತದನಾ?
ಅಲ್ಲೊಂದು ಹುಡುಗ ಒಳಗಡೆ ಹೋದ ರಾಮನ್ ಜೊತೆ ಬ್ಯಾಗ್ ಇಟ್ಕೊಂಡು. ಇವನು ಹೇಳ್ತಾನೆ ಮಮ್ಮಿ ಜೊತೆ ಬ್ಯಾಗ್ ಇಟ್ಕೊಂಡು ಹಿಂಗೆ ಬರ್ತಿದ್ದಾನೆ ಅಂತ.
B B
ಹಾಂ ಹ್ಞೂ ಒಳಗೆ ಹೋದ್ರಾ?
B
bike, ಓ ಬೈಕ್ ಹೊತ್ತೈತಾ?
ಹಾಂ ಮಮ್ಮಿ ಬೇರೆ.
ಹಾಂ, ಮಮ್ಮಿ ಬೈಕಲ್ಲಿ ಹೋದ್ರಾ?
ಹಾಂ
ಅಲ್ಲ ಮಗನೇ, ಬೇರೆ ಯಾರೋ ಅದು.
ಹ್ಞೂ ಆ ಬೇರೆ.
ಹ್ಞೂ ಹ್ಞೂ ಬೇರೆ ಯಾರೋ ಅದು. ಹ್ಞೂ ಹ್ಞೂ ಇವತ್ತೊಂದು ಗಂಟೆನೂ ಮಲಗಿಲ್ಲ ಹುಡುಗ, ಅಷ್ಟು ಬೇಗ ಎದ್ದಿದ್ದಾನೆ. ಏನಕ್ಕಂತ ಗೊತ್ತಿಲ್ಲ. ಬೆಡ್ಶೀಟೆಲ್ಲ ಹೊಚ್ಚಿಸಿ ಚೆನ್ನಾಗಿ ಮಲಸಿದೆ. ಮತ್ತು ನಾನು ಒಳ್ಳೆ ನಿದ್ದೆ, ಪಕ್ಕದಲ್ಲಿ ನಾನು ಇದ್ದೆ. ಮತ್ತೆ ಮೊಬೈಲ್ ನೋಡ್ತಾ ಬಿಗ್ ಬಾಸ್ ನೋಡ್ತಾ ಇದ್ದೆ. ನಾನು ಬಿಗ್ ಬಾಸ್ ಶೋ ಇದ್ದಿದ್ದೆ ಒಂದೂವರೆ ಗಂಟೆ. ನಾನು ಬಿಗ್ ಬಾಸ್ ಅರ್ಧನೂ ನೋಡಿರಲಿಲ್ಲ, ಅಷ್ಟರೊಳಗೆ ಎದ್ದಾನೆ. ಅಷ್ಟೊತ್ತಿಗೆ ಯಾರೋ ಬೇರೆ ಬಾಗಿಲು ಬಡಿದ್ರು. ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಸೋಣ ಅಂತಿದ್ದೆ, ಬಾಗಿಲು ತೆಗೆದೆ, ಮುಗೀತಲ್ಲಿ ಕೆಲಸ. ಪ್ಯಾರ್ಲೆ ಹಣ್ಣು ತಿಂತಿದ್ದಾನೆ, ಪ್ಯಾರ್ಲೆಕಾಯಿ. ಫ್ರೆಂಡ್ಸ್, ಗುದ್ಲಿ ಕೆಲಸ ಅಂತೆ ನೋಡಿ, ಅದು ಗುದ್ಲಿ ಅಂತೆ, ಅದರಲ್ಲಿ ಅವ್ನು ಸರಿ ಮಾಡೋದಂತೆ. ಹಾಂ, ಈ ಕಡೆಯಿಂದ ಆ ಕಡೆ ಹಾಕು. ಹ್ಞೂ, ಈ ಕಡೆಯಿಂದ ಆ ಕಡೆ ಕ್ಲೀನ್ ಮಾಡು ಗುದ್ಲಿಲಿ. ಹ್ಞೂ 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 ಏನು ಮರ್ತೋಗೇನೋ ಗೊತ್ತಿಲ್ಲ, ಗುದ್ಲಿ ಮಾತ್ರ ಮರ್ತೋಗೇ ಇಲ್ಲ, ಪದನೇ ಮರ್ತೋಗಿಲ್ಲ. ಗುದ್ಲಿ ಮಣ್ಣು. ಹ್ಞೂ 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 ಎಂತ ಇದೆಲ್ಲ ಹೇಳಿ ಫಸ್ಟು, ಇದನ್ನೆಲ್ಲ ಎಳ್ದಾಕ್ ಫಸ್ಟು ಗುದ್ಲಿಲಿ. ಹ್ಞೂ ಆಯಿತಾ? ಗುದ್ಲಿ ಕೆಲಸ ಮುಗೀತಾ? ಓ, ಮಣ್ಣು ಸುಮಾರು ಬೇಕು ಇವರಿಗೆ. ಹ್ಞೂ ಮಣ್ಣು ಸುಮಾರು ಬೇಕಲ್ಲ. ಇಲ್ಲ ನೋಡಿಲ್ಲ, ಏಯ್ ಇಲ್ಲ ನೋಡಿ, ತಿರುಗಿ ಈ ಕಡೆ ಮಾಡ್ತಾನೆ. ಹಾಂ ಮಾಡು. ಹ್ಞೂ ಯಾವ್ದಾಯ್ತು ಈಗ ಬಿಲ್ಲು ಬಣ್ಣ. ಹಾಂ ಇಲ್ಲ ನೋಡಿಲ್ಲ, ಕರೆಕ್ಟಾಗಿ ಬಿಡ್ಬೇಕು. ಹ್ಞೂ ಜೈ ಶ್ರೀರಾಮ್ ಅಂತ ಬಿಡು. ಅರೆ ವಾ. ಹ್ಞೂ ಓಡ ಬೇಡ, ಕೆಳ ಕೆಳಗೆ. ಹ್ಞೂ ಅಲ್ಲಲ್ಲ, ಇಲ್ಲಿ ಕೆಳ, ನೆಲಕ್ಕೆ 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 ಬಿಡು. ಹಾಂ, ಅದೆಲ್ಲ ಯಾಕೆ? ಅದೆಲ್ಲ ಬೇಡ.
ಬೈ.
ಬರೆಯೋದು? ಓಹೋ, ಈಗ ನೆನಪಾತ ಬರೆಯೋದು. ತುಳಿಬಾರ್ದು ಸ್ವಾಮಿ ಮಾಡ್ಕ.
ಹ್ಞೂ ಎಂತ ತೋರ್ಸ, ಎಂತ ಮಾಡ್ತಿದ್ದಾರೆ? ಓಡ್ತಿದಾರೆ ಎಲ್ಲ. ಹಂಗೆ ಹಂಗೆ ಮಾಡಿ ಹಲ್ಲು ಬಿಟ್ಕೊಂಡಾರೆ ಹಿಂಗಂತ. ಹೌದಾ? ಹಾಂ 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 ಹಿಂಗೆ ಕಣ್ಣಿಗೆ ಇಟ್ಕೊಂಡು ನೋಡ್ತಿರೋದು ಅದು. ಹ್ಞೂ ಕಣ್ಣಿಗೆ ಇರಡು ಹಿಂಗೆ ಇಟ್ಕೊಂಡು ನೋಡ್ತಿದಾರ. ಹಾ ಅಂತ ಎಲ್ಲ ನಗಾಡ್ತದಾರ. ತುಳಿಬಾರ್ದು ಸ್ವಾಮಿ, ನಮಸ್ಕಾರ ಮಾಡ್ಕ. ಹಾಂ friends, good evening. Hi friends, good evening. ಚಲೋ ಅಂದ್ರೆ ಚಲ್ಲಾಗೇನು, ಭಾರಿ ಚಲ್ಲಾಗೇನೆ, ಹೇಳಿದ ಮಾತೇ ಕೇಳಲ್ಲ. ಚೊಲ್ ಹೊಡಿ. ಅರುಣ ಮೂಲೆಗೆ ಹೋಗಿದೆ ಅಲ್ಲಿ. ಎಂತೆಂಥದ್ರಲ್ಲಿ ಆಟ ಆಡಿದ್ರು ಸಾಕು. ಎಲ್ಲೋತ್ತು? ಹಾಂ, ಉಫ್ ಮಾಡು. ಎಂಜು ತಾಕ್ಸ್ಬೇಡ, ಎಂಜು ತಾಕ್ಸಿದ್ರೆ ಹೊಂಟುತ್ತದು, ಹಾರಲ್ಲ. ಹಾಂ ಕೊಡಿ ಕೊಡಿ, ನಾನು ಹಾಕ್ತೀನಿ ಕೊಡಿ, ನಿಂಗೆ ಬರಲ್ಲ ಕೊಡಿ. ಹ್ಞೂ ಸ್ವಸ್ತಿ ತಾಕ್ಸ್ತಾನೆ. ನಾ ಹೇಳಿಲ್ಲ ನೀ ಎಂಜು ತಾಕ್ಸ್ತೀಯ ಮನೆ, ಅದು ತಾಕ್ಸಿದ್ರೆ ಹಾರಲ್ಲ. ಹಾಂ, ನನ್ನ ಮಗ ಕ್ರಿಕೆಟ್ ಆಡ್ತಾನೆ, ಎಷ್ಟು ಅಭಿಮಾನಿಗಳದಾರೆ ಬನ್ನಿ ತೋರಿಸ್ತೀನಿ. ಫುಲ್ ಫೇಮಸ್ ಹೋಗಿ. ಅರೆ ಹಿಂಗೆ ಎತ್ಲಾಗ ಹೊಡಿತಾನೆ. ಪಾಪ ಬೇಚಾರ, उसको सिर पे लग गया. ಫ್ರೆಂಡ್ಸ್, ಊಟ ಆಯಿತು, ಈಗ ನಿದ್ದೆ ಮಾಡ್ಬೇಕು. ಕಣ್ಣು ಮುಚ್ಚಿ ಮುಚ್ಚಿ ಬರ್ತಾ ಇದೆ ಇಲ್ಲಿ ನೋಡಿ. ಇವು ಅವನಿಗೆ ನಾನು ಎಂಟೂವರೆ ಎಂಟೂವರೆ ಎಂಟು ಗಂಟೆಗೆ ಊಟ ಮಾಡಿಸ್ತೀನಿ. ಮಲಗ್ತಾನೆ ಮಲಗ್ತಾನೆ ಅಂತ ಆರು ಗಂಟೆಯಿಂದ ಹಾ ಹಾ ಅಂತ ಆಕಳಿಸ್ತಾ ಇದ್ದ. ಹತ್ತು ಗಂಟೆ ಅಂದ್ರೆ ನೋಡಿ ಮಲಗ್ತಾನ ನೋಡಿ. ಈಗ ಪಟ ಪಟ ಬೇಗ ಬೇಗ ಅನ್ನ ಎಲ್ಲ ಮಾಡಿ ನಾನು ಊಟ ಮಾಡ್ಸೋಕೆ ರೆಡಿ ಮಾಡಿದ್ದೆ. ಇವ್ನು ನೋಡಿದ್ರೆ ಈಗ ಮಾಡ್ಕೊಂಡು ಬಿಡ್ತಿದ್ದಾನೆ ನೋಡಿ ನೋಡಿ. ಹ್ಞೂ ದೂರ ದೂರ ನೋಡ್ದ, ಎಂಟು ಗಂಟೆಗೆ ಊಟ ಮಾಡಿದ್ವು, ಮಾಡಿಸಿರೋ ಊಟನೂ ಕರ್ಗೋಗಿರ್ತದೆ. ಚಲೋ ಫ್ರೆಂಡ್ಸ್, ಬಾಯ್, ಗುಡ್ ನೈಟ್. ಬೆಳಗ್ಗೆ ಸಿಗ್ತೀನಿ. Take care, love you all, bye bye.